ಎಲ್ಲರಿಗೂ ನಮಸ್ಕಾರ. An Anish Vlogsಗೆ ಸ್ವಾಗತ. ಕಡಲೆಬೇಳೆ ಹೋಳಿಗೆ ಇವತ್ತು ಹೇಗೆ ಮಾಡೋದು ಅಂದರೆ, ಫಸ್ಟು ಕಡಲೆಬೇಳೆನ ಚೆನ್ನಾಗಿ ತೊಳ್ಕೊಳ್ಬೇಕು. ಒಂದು ಕುಕ್ಕರ್ ಪಾತ್ರೆಯಲ್ಲಿ ನೀರನ್ನು ಇಟ್ಟು ಅದು ಚೆನ್ನಾಗಿ ಕುದಿಯುವಾಗ ಅದಕ್ಕೆ ಕಡಲೆಬೇಳೆ ಹಾಕಬೇಕು. ಕಡಲೆಬೇಳೆ ಹಾಕಿ ಅದು ಬೆಂದ ನಂತರ ಅದನ್ನು ಸೋಸ್ಕೊಳ್ಬೇಕು. ಆಮೇಲೆ ಆ ಬೆಂದ ಕಡಲೆಬೇಳೆಗೆ ಬೆಲ್ಲ, ಕಾಯಿ, ಏಲಕ್ಕಿ ಇವು ಮೂರನ್ನು ಹಾಕಿ ಚೆನ್ನಾಗಿ ತಿರುವಿ ನಂತರ ಒಂದು ಮಿಕ್ಸಿ ಜಾರಲ್ಲಿ ಈ ಮಿಶ್ರಣವನ್ನು ಮಿಶ್ರಣ ಮಾಡ್ಕೊಳ್ಬೇಕಾಗತ್ತೆ. ನಂತರ ಮೈದಾ ಹಿಟ್ಟು ಒಂದು ಮೂರು ಸೌಟು ಮೈದಾ ಹಿಟ್ಟು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಕಲಿಸ್ಕೊಳ್ಬೇಕು. ಒಂದು ಚಿಟಿಕೆ ಅರಿಶಿನ ಪೌಡರ್ ಹಾಕಬೇಕು. ನಂತರ ಸನ್ಫ್ಲವರ್ ಆಯಿಲನ್ನು ಹಾಕಿ ಅದು ಚೆನ್ನಾಗಿ ನಾದಬೇಕು. ಅದು ಮೃದುವಾಗಿ ಹದವಾಗಿ ಮೈದಾ ಹಿಟ್ಟು ಚೆನ್ನಾಗಿ ಹದದಲ್ಲಿ ಬರಬೇಕು. ನಂತರ ಈ ಕಡಲೆಬೇಳೆ ಹಿಟ್ಟನ್ನು ಉಂಡುಂಡೆ ಮಾಡಿ ಇಟ್ಕೊಳ್ಬೇಕು. ಮೈದಾ ಹಿಟ್ಟನ್ನು ಕಲಸಿದ್ದನ್ನು ಉಂಡುಂಡೆ ಮಾಡಿ ಇಟ್ಕೊಂಡು ಹೀಗೆ ಸಣ್ಣದಾಗಿ ಮೈದಾ ಹಿಟ್ಟನ್ನು ಲಟ್ಟಿಸಿ ಅದರ ಮೇಲೆ ಕಡಲೆಬೇಳೆ ಉಂಡೆಯನ್ನು ಇಟ್ಟು ಹೀಗೆ ಕವರ್ ಮಾಡಿ ಸುತ್ತ ಎಲ್ಲ ಕಡೆ ಕವರ್ ಮಾಡಿ, ಎಲ್ಲೂ ಓಪನ್ ಆಗಬಾರ್ದು, ಚೆಂದ ಮಾಡಿ ಹೀಗೆ ಕವರ್ ಮಾಡಿ ಅದನ್ನು ನಿಧಾನವಾಗಿ ಲಟ್ಟಣಿಗೆಯಿಂದ ಲಟ್ಟಿಸ್ಕೊಳ್ಬೇಕಾಗತ್ತೆ. ತೆಳುವಾಗಿ ಲಟ್ಟಿಸಿದರೆ ಭಾಳ ರುಚಿಯಾಗಿರ್ತದೆ. ಹೀಗೆ ತೆಳುವಾಗಿ ಲಟ್ಟಿಸ್ಕೊಳ್ಬೇಕು. ನಂತರ ಅದನ್ನು ಕಾವಲಿ ಮೇಲೆ ಹೀಗೆ ಹಾಕ್ಕೊಳ್ಬೇಕು. ನಿಧಾನವಾಗಿ ಅದನ್ನು ತಿರುವಿ ಹಾಕಬೇಕು. ಒಬ್ಬಟ್ಟು ಹೀಗೆ ಬೆಂತು ಇದನ್ನು ತೆಗೆದು ಒಂದು ಕಡೆ ಇಟ್ಕೊಳ್ಬೇಕು. ಅದಕ್ಕೆ ತುಪ್ಪವನ್ನು ಸವರಬೇಕು. ತಿನ್ನಲು ಬಹಳ ರುಚಿಯಾಗಿರ್ತದೆ. Thank you for watching.